ಹಾಯ್ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಬನ್ನಿ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೋಡಿ ಫ್ರೆಂಡ್ಸ್, ಇವತ್ತು ನಿಮಗೆ ನಾನು ಒತ್ತು ಶಾವಿಗೆ ಮಾಡೋದನ್ನು ಹೇಳ್ಕೊಡ್ತೇನೆ. ಅದು ತುಂಬ ಅಂದರೆ ತುಂಬ ಡಿಫ್ರೆಂಟು. ಅದರ ಜೊತೆಗೆ ಕಾಯಿ ಹಾಲನ್ನು ಮಾಡೋದನ್ನು ಹೇಳಿಕೊಡ್ತೇನೆ. ಎಷ್ಟು ಸಖತ್ತಾಗಿರುತ್ತೆ, ಯಾರು ಹೇಳಿಕೊಟ್ರು ಅಂತ ನಿಮಗೆ ಅನಿಸ್ತಾ ಇರ್ಬೋದು. ಮಾಡೋ ವಿಧಾನನೂ ಕೂಡ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ಅಡುಗೆ ಮನೆಗೆ ಬಂದಿದ್ದೇನೆ, ನಿಮಗೋಸ್ಕರ ನಾನು ಒತ್ತು ಶಾವಿಗೆ ವಿಡಿಯೋ ಮಾಡಿ ಹಾಕಬೇಕು ಅಂತಹ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ನಾನು ಒಂದು ಸ್ಟೀಲ್ ಪಾತ್ರೆಯನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಎರಡು ಎರಡು ಕಾಲು ಗ್ಲಾಸು ನೀರು ಹಾಕ್ಕೊಳ್ತೇನೆ. ಅಂದರೆ ಎರಡೂವರೆ ಗ್ಲಾಸು ನೀರು ಹಾಕ್ಕೊಳ್ತೇನೆ. ನೋಡಿ ನೋಡಿ ಈಗ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪು, ಬಹಳ ಅಲ್ಲ, ಸ್ವಲ್ಪ, ಅಂದರೆ ಅದು ನಮಗೆ ಉಪ್ಪು ಆಗಿದೆ ಅಂತ ಹೇಳಿ ಅನ್ನಿಸುವಷ್ಟು ಮಾತ್ರ. ಹಾಗೆ ನಾನು ಇದಕ್ಕೆ ಮೂರು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ತೇನೆ. ಅಂದರೆ ಶಾವಿಗೆ ಚೆನ್ನಾಗಿ ಬರಬೇಕಲ್ಲ, ಯಾರು ಹೇಳಿಕೊಟ್ಟಿರ್ಬೋದು ಅಂತ ವಿಚಾರ ಮಾಡ್ತಾ ಇದ್ದೀರಾ? ನಮ್ಮ ಅಜ್ಜಿಗೆ ನೂರು ವರ್ಷ, ಅವರು ಹೇಳಿರುವಂಥದ್ದು ರೆಸಿಪಿ ಇದು. ತುಂಬ ಅಂದರೆ ತುಂಬ ಹಳೇ ಕಾಲದ ರೆಸಿಪಿ, ತುಂಬ ಟೇಸ್ಟಿ ಕೂಡ, ಅಮೃತ ತಿಂದ ಹಾಗೆ ಆಗುತ್ತೆ, ಅಷ್ಟೇ ಟೇಸ್ಟು. ತಿಂತಾ ಇದ್ದರೆ ತಿಂದಿದ್ದೇ ಗೊತ್ತಾಗ್ತಾ ಇಲ್ಲ, ಅಷ್ಟು ರುಚಿಯಾಗಿದೆ. ನಾನು ಎರಡೂವರೆ ಕಪ್ಪಿಗೆ ಒಂದೂವರೆ ಕಪ್ಪು ಹಿಟ್ಟು ಹಾಕ್ಕೊಂಡಿದ್ದೇನೆ. ನೀವು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನೋಡಿ, ಇದನ್ನು ನೀವು ಚೆನ್ನಾಗಿ ಕುದಿಸ್ಬೇಕು, ಹಿಟ್ಟನ್ನು ಚೆನ್ನಾಗಿ ಕುದಿಸ್ಬೇಕು ನೀರಲ್ಲಿ. ನೋಡಿರಿ, ಈ ರೀತಿ ಮಾಡಿ ನೀವು ನಡುಮಧ್ಯದಲ್ಲಿ ಹಾಗೆ ಇಟ್ಟು ಬಾಯ್ಲ್ ಆಗಬೇಕು. ಅದು ಅಂದರೆ ಸಣ್ಣ ಉರಿಯಲೇ ಇರಲಿ, ಅದು ಬಾಯ್ಲ್ ಆಗಬೇಕು. ನೋಡಿ, ಇಷ್ಟು ಚೆನ್ನಾಗಿ ಕುದಿಸಿದಿರಲ್ವಾ. ಈಗ ಇದನ್ನು ಸ್ವಲ್ಪ ಹೊತ್ತು ಬಂದ್ ಮಾಡಿ ನಾನು ಮುಚ್ಚಳ ಮುಚ್ಚಿ ಇಡ್ತೇನೆ. ಅಂದರೆ ಸ್ವಲ್ಪ ಅದು ಸಣ್ಣದಾಗಿ ಒಳಗೆ ಬೇಯ್ತದೆ, ಹಾಗಾಗಿ ಮುಚ್ಚಳ ಮುಚ್ಚಿಡ್ತೇನೆ. ನೋಡಿ, ಇದು ಆಗ್ತಾ ಇದೆ, ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಲ್ಲ. ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಈ ರೀತಿಯಲ್ಲಿ ಕೈ ಆಡಿಸ್ಕೊಳ್ತೇನೆ. ನಿಮ್ಗೆ ಮಜ್ಕೋ ಕೈ ಕಡ್ಡಿ ಇರ್ತದಲ್ಲ, ಅದರಲ್ಲಿ ಕೂಡ ನೀವು ಮಾಡ್ಬೋದು, ಅಥವಾ ಚಮಚದಲ್ಲೂ ಕೂಡ ನೀವು ಈ ರೀತಿ ಮಾಡ್ಕೋಬೋದು. ನೋಡಿರಿ, ಇದು ನನಗೆ ಕೈ ಹತ್ತುತ್ತಾ ಇಲ್ಲ. ಈಗ ಇದನ್ನು ನಾನು ಸಪ್ರೇಟಾಗಿ ಇಡ್ತೇನೆ. ಅಷ್ಟರಲ್ಲಿ ನಾನು ಬೆಲ್ಲದ ಪಾಕ ಮಾಡ್ಕೊಳ್ತೇನೆ. ಯಾಕೆ ಬೆಲ್ಲದ ಪಾಕ ಅಂತ ಅನ್ಬೋದು, ಕಾಯಿ ಹಾಲಿಗೆ ನಾನು ಬೆಲ್ಲದ ಪಾಕ ಮಾಡ್ಕೊಳ್ತಾ ಇದ್ದೇನೆ. ಇದು ಹೇಳಿದ್ನಲ್ಲ ನಾನು, ಇದು ಅಮೃತ ತಿಂದ ಹಾಗೆ ಆಗುತ್ತಂತೇಳಿ, ಅಷ್ಟೇ ರುಚಿ. ನೋಡಿರಿ, ನಾನು ಈಗ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ನೀವು ನೀರನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಅಂದರೆ ಬೆಲ್ಲ ಮುಳುಗುವಷ್ಟು ನೀರು ಹಾಕ್ಕೊಂಡು ನೀವು ಅದನ್ನು ನೀರು ಪಾಕ ಗೊತ್ತಲ್ವಾ, ಬೆಲ್ಲದ ಪಾಕನ ನೀರು ಪಾಕ ರೀತ ನೀವು ಕುದಿಸ್ಕೋಬೇಕು. ನೋಡಿರಿ, ಈಗ ಇದನ್ನು ನಾನು ನೀರು ಥರ ಕುದಿಸ್ಕೊಳ್ತೇನೆ. ಇದು ಕುದಿಯೋ ತನಕ ಮತ್ತೆ ಇನ್ನೂ ಏನು ಕೆಲಸ ಇದೆ ಅಂತ ಹೇಳಿ ನೋಡ್ತೇನೆ. ನೋಡಿ, ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ಮೂರು ಏಲಕ್ಕಿ ಹಾಗೆ ಬಾದಾಮಿ ಗೋಡಂಬಿ ತೊಗೊಂಡಿದ್ದೇನೆ, ಒಂದೊಂದು ಹಿಡಿ ಆಗುವಷ್ಟು.
ಅದಕ್ಕೆ ಒಂದು ತೆಂಗಿನಕಾಯಿಯಲ್ಲಿ ಅರ್ಧ ತೆಂಗಿನಕಾಯಿಯನ್ನು ನಾನು ತುರಿದಿಟ್ಕೊಂಡು ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಅಕಸ್ಮಾತ್ ನಿಮ್ಮ ಕಡೆ ಗಸಗಸೆ ಇಲ್ಲ ಅಂದರೆ ನೀವು ರೇಷನ್ ಅಕ್ಕಿ ಇರ್ತದಲ್ಲ, ಸ್ವಲ್ಪ ಬಟ್ಟೆಯಲ್ಲಿ ಒರೆಸಿ ಚೆನ್ನಾಗಿ ಹುರಿದು ಪೌಡ್ರ್ ಮಾಡಿ ಹಾಕ್ಬೋದು ಮಿಕ್ಸಿ ಜಾರಿಗೆ. ಅಕ್ಕ ಇಲ್ಲ ಅಂತಂದರೆ ಒಂದು ಎರಡರಿಂದ ಮೂರು ಸ್ಪೂನು ಗಸಗಸೆ ಹಾಕ್ಬೋದು. ನೋಡಿ, ಈಗ ನಾನು ಮಿಕ್ಸಿಗೆ ನೀರು ಹಾಕ್ಕೊಂಡು ಇದು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತೇನೆ. ನೋಡಿರಿ, ಈಗ ಇದು ಮಿಕ್ಸಿ ಆಯಿತು. ಈ ಥರ ಬೆಲ್ಲದ ಪಾಕನ ನೋಡಬೇಕಲ್ವ? ನೋಡಿರಿ, ಈ ರೀತಿ ನೀರು ಪಾಕ ಆದರೆ ಸಾಕು. ಈಗ ನಾವು ಮಿಕ್ಸಿ ಮಾಡ್ಕೊಂಡಿರುವಂತಹ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಆಯಿತು, ನಾನು ಮತ್ತೆ ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕುವುದಿಲ್ಲ, ಯಾಕಂದರೆ ನಾನು ಬೆಲ್ಲದ ಪಾಕಲ್ಲೇ ನಾನು ನೀರು ಜಾಸ್ತಿ ಹಾಕ್ಕೊಂಡಿದ್ದೇನೆ, ಹಾಗೆ ಮಿಕ್ಸಿಗೂ ಕೂಡ ನಾನು ನೀರು ಜಾಸ್ತಿ ಹಾಕ್ಕೊಂಡಿದ್ದೇನೆ. ಇಷ್ಟ ಆದರೆ ಸಾಕು. ಇದು ಕೂಡ ಜಾಸ್ತಿ ಕುದಿಸಬಾರ್ದು, ಒಂದು ಕುದಿ ಇದ್ದರೆ ಸಾಕು. ಈ ಚಾನಲನ್ನು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿಯೊಬ್ಬರು ವಿಡಿಯೋ ನೋಡ್ತೀರಾ, ಲೈಕ್ ಮಾಡೋದಿಲ್ಲ. ನೋಡಿರಿ, ಈಗ ಇದು ಒಂದು ಕುದಿಗೆ ನಾನು ಸ್ಟಾಪ್ ಮಾಡಿ ಸಪ್ರೇಟ್ ತೆಗೆದಿಡ್ತಾ ಇದ್ದೇನೆ. ಈಗ ನಾನು ಹಿಟ್ಟನ್ನು ಸ್ವಲ್ಪ ತಣಿಲಿಕ್ಕಿಟ್ಟಿದ್ನಲ್ಲ, ಇದು ಆಗಿದೆ ಹಿಟ್ಟು. ನೋಡಿ, ಈಗ ಇದನ್ನು ನಾನು ಸ್ವಲ್ಪ ಕೈಯಲ್ಲಿ ಮ್ಯಾಶ್ ಮಾಡ್ಕೊಳ್ತೇನೆ, ಸ್ವಲ್ಪ ನಾದ್ಕೊಳ್ತೇನೆ. ನೋಡಿ, ಬಿಸಿ ಇದೆ ಸ್ವಲ್ಪ, ಆದರೂ ಕೂಡ ನಾನು ಚೆನ್ನಾಗಿ ನಾದ್ಕೊಳ್ತೇನೆ. ಇದೇನು ಕೈಗೆ ನೀರು ಹಚ್ಕೊಳ್ಳೋದಿಲ್ಲ, ಏನೂ ಇಲ್ಲ, ಹಾಗೆ ನಾದ್ಕೊಳ್ತೇನೆ. ಕೈಗೆ ಹತ್ತುತ್ತಾ ಇಲ್ಲ ಅದು. ನೋಡಿರಿ, ನೀವು ಅಕ್ಕಿಯನ್ನು ಮನೆಯಲ್ಲಾದರೂ ಬೇಯಿಸ್ಕೊಂಡು ಇಟ್ಕೊಳ್ಬೋದು ಅಥವಾ ಅಂಗಡಿಯಿಂದ ತಂದಿದ್ದಾದರೂ. ನೀವು ಅಕಸ್ಮಾತ್ ನಿಮಗೆ ಇದು ಚೆನ್ನಾಗಿ ಬಂದಿಲ್ಲ, ಒಂದೇ ಕುದಿಗೆ ಬಂದಿಲ್ಲ ಅಂದರೆ ನೀವು ಉಬ್ಬಿಯಲ್ಲಿ ಬೇಯಿಸ್ಕೋತಾರಲ್ಲ, ಅದು ಕೂಡ ನೀವು ಮಾಡ್ಕೋಬೋದು. ನಾನು ಒಂದೇ ಕುದಿಯಲ್ಲಿ ಮಾಡಿದ್ದೇನೆ. ನೋಡಿ, ನಾನು ಈಗ ಚಕ್ಲಿ ಒಳ್ಳಿಗೆ ಹಾಕ್ಕೊಳ್ತೇನೆ. ಶಾವಿಗೆ ಥರ ಎಷ್ಟು ನೀಟಾಗಿ ದಾರದ ಥರ ಬರ್ತಾ ಇದೆ ಅಲ್ವಾ? ನಾವೇ ಕೈ ಬಿಡಿಸ್ಬೇಕು, ಅಷ್ಟು ಗಟ್ಟಿಯಾಗಿರುತ್ತೆ. ಶಾವಿಗೆನೇ ಸೇಮ್ ಅಷ್ಟೇ ರುಚಿ. ನಿಜವಾಗ್ಲೂ ನಾನು ಇದು ಫಸ್ಟ್ ಟೈಮ್ ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ನನಗೆ. ನನಗೆ ತುಂಬ ಖುಷಿಯಾಯಿತು ನಮ್ಮಜ್ಜಿ ಹೇಳಿದ್ದು ಕೇಳಿ. ಒಂದು ಸಲ ಆದರೂ ನೀವು ಮನೆಯಲ್ಲಿ ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಬರುತ್ತೆ ಮತ್ತು ಅಷ್ಟೇ ಟೇಸ್ಟು. ಮನೆಯವರು ಕೂಡ ತುಂಬ ಖುಷಿ ಪಡ್ತಾರೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಮತ್ತು ಮಕ್ಕಳು ಕೂಡ ಒಳ್ಳೆಯದು. ಹೆಲ್ತ್ ಏನಾದರೂ ನಮಗೆ ಆರಾಮಿಲ್ಲ ಆಗಿದ್ದಿದ್ರೆ, ಪ್ರಾಬ್ಲಮ್ ಏನಾದ್ರು ಇದ್ದರೆ ಈ ರೀತಿಯಲ್ಲಿ ನಾವು ಶಾವಿಗೆನ ಮತ್ತು ಕಾಯಿ ಹಾಲು ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಕನ್ಫ್ಯೂಷನ್ ಏನೇ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮಗೋಸ್ಕರ ಅಂತಲೇ ನಾನು ಒತ್ತು ಶಾವಿಗೆ ಮತ್ತು ಕಾಯಿ ಹಾಲನ್ನು ಮಾಡಿ ತೋರಿಸಿದ್ದೇನೆ. ಈ ವಿಡಿಯೋನ ನೀವು ಒಮ್ಮೆ ಆದರೂ ಒಮ್ಮೆ ಟ್ರೈ ಮಾಡಿ. Thank you so much.